Yes, day five of trip. Sir ಇನ್ನ ಮ್ಯಾಲೆ ಹತ್ಬೇಕ, ಅಲ್ಲಿ ಮಠ ಎಲ್ಲಾರು ಹತ್ತಿ ಬರಾಕತ್ತಾರ.
ಆಲ್ರೆಡಿ ನನಗೆ ಸುಸ್ತಾಗಿದೆ.
ಹಾಂ, ಮತ್ತೆ ಅಲ್ಲಿವರೆಗೂ ಒಂದು ಚಲೋ ವ್ಯೂ. ಎಸ್, ಏ ಒಂದು ಸೈಡ್ ಇದ್ಲೆ.
ಹತ್ರ ಇದ್ದಿದ್ರೆ ಎಗರ್ ಬಿಡೋರೆ.
ಹಾಂ, ಇಲ್ಲಿ ಸ್ಪೆಷಲ್ ಆದಂತ ಇಲ್ಲಿ ಬಂದ್ವಿ ಅಂದ್ರೆ ನೀವು ಮ್ಯಾಗಿ ತಿನ್ಬೇಕು. ಇಲ್ಲಿ ಮ್ಯಾಗಿ ಅಂತೂ ಅಲ್ಟಿಮೇಟ್ ಇರುತ್ತೆ, ಯಾವ ರೆಸ್ಟೋರೆಂಟಾಗ ಹಿಂಗೆ ಸಿಗಲ್ಲ. ಮಂದಿ ಮಾಡ ಬೇಡ ಅಥವಾ ಡಿಸೈಡ್ ಆಗ್ಯಾರ. ನೋಡ, ನೀ ಮಾಡಬೇಕ್ಲೆ ಅದಲ್ಲೇ ಅಣ್ಣ.
ಮಾಡ್ದ್ಮೇಲೆ.
ಇಲ್ಲಿ ಹೋಗೋದಾರೆ ಸಿರಿ ಅಂತ ಬರ್ತಾಳೆ, ಇದು ನೋಡಕ್ ಮಾತ್ರ ಮರೆಯಕ್ ಹೋಗ್ಬೇಡ್ರಿ, ಅಲ್ಟಿಮೇಟ್ ಇರುತ್ತೆ. ಹೀಗೆ ಈಗ ಪುಷ್ಕರಣಿ, ಎಸ್ ಇದೇ ಪುಷ್ಕರಣಿ.
Hi guys, this is a Pushkarani Nadi. This is the historical place in the Davangere.
ಸ್ವಲ್ಪ ಇದು ನೋಡಿ. ಎಸ್, ಇವೇ ಮೀನ. ಏ ಮಂಡಕ್ಕಿ ಹಾಕ್ರೆ ಹುಡ್ರ ಬಿಡವ್ವ. ಓ ಮೈ ಗಾಡ್, ದೊಡ್ಡದೇ ಐತ್ ಬಿಡಪ್ಪ ಸಾಗರ. ಈಗ ವಿಡಿಯೋ ಮಾಡಕತ್ತೀನಿ ಬ್ರೋ.
ನೀನೇನ್ ಮಾಡ್ತದಿ?
ಇದು ಸಂದೀಪಿಂದ ಸ್ಪೆಷಲ್ ಬೆಣ್ಣೆ ದೋಸೆ. ಫೈನಲಿ ಎಲ್ಲ ಮುಗೀತು ಟ್ರಿಪ್ ಇಲ್ಲಿಗೆ ಎಂಡ್. ಹೆಂಗಿತ್ತ trip experience bro?
Jolly jolly
Trip ಯಾವ ಥರ ಇತ್ತ?
Psych bro.
Yes, day five of trip. ಇವತ್ತು ಲಾಸ್ಟ್ ಡೇ. ಫಸ್ಟ್ ಬೆಳಗ್ಗೆ ಬಂದಿದ್ದು ಚಿಕ್ಕಮಗಳೂರು ಮುಳ್ಳಂಗಿರಿ ಬೆಟ್ಟಕ್ಕೆ. ನಮ್ಮೂಡ್ರಿ ಎಲ್ಲರೂ ಹೊಂಟ್ರೆ. ಈ ಥರ ಫಾಗ್ ಸುತ್ತಮುತ್ತ, ಈ ಕಡೆ ಬಿಸಿಲು, ಇನ್ನು ಮ್ಯಾಲೆ ಹೋದಂಗೆಲ್ಲ ಐತಿ. ಕರ್ನಾಟಕ ಲಾಂಗೆಸ್ಟ್ ಪೀಕ್. ಎಲ್ಲರೂ ಹೊಂಟೀವಿ, ನೋಡುವ ಮ್ಯಾಲೆ ಹೋಗಿ. ಫಾಗ್ ಈ ಕಡೆ ಫುಲ್, ಈ ಕಡೆ ಬಿಸಿಲು. ಮ್ಯಾಗ ಹೋಗಿ ನೋಡ್ಬೇಕು. Let's go.
ಅಲ್ಲಿ ಯಾವ ನನ್ನ ಅಪೋಸಿಟ್ ಮತ್ತೆ ಹಂಗೆ ಹೇಳಿ ನಾನು ಹೆಂಗ್ ಮಾಡ್ತೀನಿ
ಸರ್ ಇನ್ನ ಮ್ಯಾಲೆ ಹತ್ಬೇಕ, ಅಲ್ಲಿ ಮಠ ಎಲ್ಲಾರು ಹತ್ತಿ ಬರಾಕತ್ತಾರ.
ಆಲ್ರೆಡಿ ನನಗೆ ಸುಸ್ತಾಗಿದೆ.
ಹಾಂ, ಮತ್ತೆ
ಮಂದಿಲ್ಲ ಏನಿಲ್ಲ.
ಮತ್ತೆ ಸಂದೀಪ
ಮತ್ತೇನಪ್ಪ,
ಹೇಳ್ಬೇಕು, day five of last trip.
Full
last day ಉತ್ಸವ.
ಅದೇ ಲಾಸ್ಟ್ ಡೇ. ಚಿಕ್ಕಮಗಳೂರಿಂದ ಸ್ಟಾರ್ಟ್ ಮಾಡಾಕತ್ತೀವಿ. ನೋಡಮ್ಮ ಎಲ್ಲಿಂದ ಇನ್ನೊಮ್ಮೆ ಮುಂದೆ ಯಾವ ಪ್ಲೇಸ್
ಇನ್ನೇ ಎಕ್ಸ್ಟೆಂಡ್ ಮಾಡ್ಕೊಂತ ಮಾಡಿ,
ಆಯ್ತಾ ಕಾಸು.
ಫೋನ್ ಪೇ ಮಾಡಿಸ್ಕೊಳ್ಳಿ, ಮತ್ತೆ ಉದಾಹರಣೆಗೆ ಸ್ಟಾರ್ಟ್ ಮಾಡಿ.
ಎಸ್, ಇನ್ನೂ ಸ್ವಲ್ಪ ಮ್ಯಾಲೆ ಹೋದ್ರೆ ಮುಗೀತು. ಅಲ್ಲಿವರೆಗೂ ಒಂದು ಚಲೋ ವ್ಯೂ. ಎಸ್, ಏ ಒಂದು ಸೈಡ್ ಇದ್ಲೆ.
ಹತ್ರ ಇದ್ದಿದ್ರೆ ಎಗರ್ ಬಿಡೋರೆ.
ಯಾಕ ಸ್ವಾಮಿ ಸ್ವಲ್ಪ ಆ ಕಡೆ.
ಎಸ್, ಹಾಗೆ ಹುಡುಗದು ಫೋಟೋಶೂಟ್ ಸ್ಟಾರ್ಟ್ ಆಗೈತೆ. ಎಸ್, ತೋರ್ಸಾಕೈತೆ.
ಏನ್ ತೋರಿಸ್ಬೋದು ಸ್ವಲ್ಪ.
ಎಸ್, ಎಲ್ಲರೂ ಇನ್ನೂ ಕಡೆಗೆ ಅದಾರ ಬರೋರು. ಮೂವರು ಬಂದೀವಿ. ಒಮ್ಮೆ ಈಗ ಆದ್ರೆ ಇಲ್ಲೆಲ್ಲ ಮಂಜು ಇರ್ಬೇಕಾಯ್ತು, ಯಾಕೆ ಇಲ್ಲ ಇರಲಿ. ಆದ್ರೆ ಚಳಿ ಅಂತ ಸೈಗೈತಿ. ಎಸ್, ಈಗ ಮ್ಯಾಗ ಹೋಗಿ ಬಂದು ಮಾಡಿದೆ.
ನಾಳೆ ವಿಡಿಯೋ ಮಾಡ ಸ್ವಾಮಿ.
ಬಂದು ಈಗ ಸೀದಾ ಕೆಳಗಡೆ ಹೋಗಿ ಹಲ್ಲು ಗಿಲ್ಲು ಉಜ್ಜಿ ಟಿಫಿನ್ ಗಿಫಿನ್ ಮಾಡಿ ಇಲ್ಲೈತೆ ನೋಡ್ರಿ Mullangiri ಬೆಟ್ಟ.
ಬಟ್ ಟಿಫಿನ್ ಏನ್ bro special?
ಮ್ಯಾಗಿ, ಇಡ್ಲಿ, ವಡೆ.
Maggi bro, Maggi.
ಹಾ, ಇಲ್ಲಿ ಸ್ಪೆಷಲ್ ಆದಂತ ಇಲ್ಲಿ ಬಂದ್ವಿ ಅಂದ್ರೆ ನೀವು ಮ್ಯಾಗಿ ತಿನ್ಬೇಕು.
ಇಪ್ಪೆ.
ಇಲ್ಲಿ ಮ್ಯಾಗಿ ಅಂತೂ ಅಲ್ಟಿಮೇಟ್ ಇರುತ್ತೆ, ಯಾವ ರೆಸ್ಟೋರೆಂಟಾಗ ಹಿಂಗೆ ಸಿಗಲ್ಲ.
ಅಲ್ಲ, ನೀನೇ ಬೇಡ ಅನ್ನಕೊಂತಿ ತಿನ್ನೋದು.
ಮತ್ತೆ ಅಲ್ಲಿ ಉಜ್ಜಿಲ್ಲ ಅನ್ನ, ಅಲ್ಲಿ ಉಜ್ಬೇಕು.
ಅಲ್ಲ, ಮನ್ಯಾಗ ಮಾಡಿದ್ರು ಯಾರೋ ತಿನ್ನಲ್ಲ. ಅಲ್ಲ, ಕೆಳಗ ಸಡಿಯಲ್ಲಿ ಇದಾಕತ್ ಅದಾಕತ್ ಅಂತಂದ್ರೆ ಜನರಿಗೆ ಮ್ಯಾಗಿ ತಿನ್ನಂತ.
ಮತ್ತೆ ಲೇ ಇಲ್ಲಿ ಬಂದ್ರೆ ಮತ್ತೆ ನಾವು ಏನು ಅವೈಲೇಬಲ್ ಐತೆ ಅದು ಹೇಳ್ಬೇಕಿಲ್ಲ ಮತ್ತೆ ಜನರಿಗೆ.
ಹಾ, ಅದೇ.
ನಾವು ತಿಂದು ಸೇರ್ವಾಗ್ಲಿಲ್ಲ ಅಂದ್ರೆ ಬೇರೆ ತಿನ್ಲಿ,
ಹಾ.
ತಿಂದು ಸಾಯ್ಲಿ.
ನಮ್ದು ಅದು ಕರ್ತವ್ಯ ಅದ.
ಏ ಏನ್ರಿ ಮ್ಯಾಗಿ ತಿಂತೀರ ಮತ್ತೆ?
ಏ, ಯಾವ್ದಿಲ್ಲ.
ಯಾರು ತಿಂತಾರೆ? ಏ ಇದು ಉಜ್ಜಿನಿ ಪೀಠನ ಎಂತದ
ಮತ್ತೆ ಯಾರು
ಅದೇ ನಾನೇ ಹಿಡಿಯಪ್ಪ ಅಂದಿದ್ದು.
ಅದೇ ಇದೆ ಐತಿ. ಎಸ್, ಈಗ ಎಲ್ಲರೀಗ ಏನು ತಿನ್ಬೇಕಂತ ಡಿಸಿಷನ್ ಐತಿ.
ನೀನು ಬಿಡತ್ತೆ.
ಮೇನು ಹಲ್ಲು ಉಜ್ಬೇಕು, ಹಲ್ಲು ಉಜ್ಜಾದ್ಮೇಲೆ ಏನಂತಂದು ನೋಡುವ. ಎಸ್, ಈಗ ಅದೇ ರೋಡಲ್ಲಿ ಸ್ವಲ್ಪ ಇನ್ನ ಮ್ಯಾಲೆ ಬಂದ್ರೆ ದತ್ತಾತ್ರೇಯ ಪೀಠ ಅಂತ ಬರುತ್ತೆ. ಆ ಎಸ್, ಅಲ್ಲಿ ಇಲ್ಲಿ ಅಂತೂ ಭಯಂಕರ ಫಾಗ್ ಇರುತ್ತೆ. ಅಲ್ಲಿ ಹೋಗೋ ಬದ್ಲಿ ಇಲ್ಲಿ ಬಂದಿದ್ರೆ ಇನ್ನೂ ಫಾಗ್ ಐತಿ ಮ್ಯಾಗ, ಭಯಂಕರ ಬಿಸಿಲಾಗ ಇನ್ನೂ ಫಾಗ್ ಐತಿ. ಅಲ್ಲಿ ಹೋಗೋ ಬದ್ಲಿ ನಾವು ಇಲ್ಲಿ ಬಂದಿದ್ರೆ ರೋಡ್ ಅಂತ ನನ್ನ ಪ್ರಕಾರ ಕಾಣ್ತಿರಲ್ಲ ಅಂತ ಅನಿಸ್ತೈತಿ. ಈಗ ನಮ್ಮ ಹುಡ್ರು ಎಲ್ಲ ಯಾವ್ದೋ ಫಾಲ್ಸ್ ಬರ್ತಂತ ಅಲ್ಲಿ ಸ್ನಾನಕ್ಕೆ ಹೊಂಟಿವಿ. ಈಗ ಇಂಥ ಚಳಿಯಾಗ ಸ್ನಾನ ಮಾಡೋದು ಡೌಟು. ನಾನಂತರೂ ನಮ್ಮ ಹುಡ್ರು ಏನು ಮಾಡ್ತಾರ ಅನ್ನೋದು ನೋಡ್ಬೇಕು. ನೋಡಿ ನೋಡವ್ವ ಏನಂತಾರೆ. ಸಂದೀಪ್, ನೀವು ಮಾಡ್ತಿಲ್ಲ? ಮಾಡಲ್ಲ? ಅಣ್ಣ ನೀನ್ಲೇ ಸ್ನಾನ ಮಾಡ್ದೆ? ನೀನ್ದೇ ಸರ್ ಮಾಡಲ್ಲ? ಥೂ, ಏಯ್ ಮಾಡ್ಲೇ ನೀನ್ ತಿಕ್ಕ ಮಾಡ್ಬೇಕ್ಲೇ.
ಈ ಚಳಿಗೆ ಯಾವ ಮಾಡ್ತಾನೆ ಈಗ ನಡಗ ಕುಂತೀನಿ.
ನಾನಂತೂ ಮಾಡಲ್ಲ ನೋಡವ.
ತಕ್ಲೆ.
ಮಾನಸಿಕ್ ಮಾನಸಿಕ ಅದ. ಅಲ್ಲಿ ಮಂಜು ಅಂತೂ ಫುಲ್ ಎಲ್ಲರೂ ಈಗ ಮಾಡೋದ್ರಾಗ ಇದಾರ. ನೋಡಮ್ಮ ಫಾಲ್ಸ್ ಯಾವ ಥರ ಇರುತ್ತೆ ಹೆಂಗಂತಂದು. ಇವತ್ತೇ ನಮ್ದು ಲಾಸ್ಟ್ ಡೇ, ಇವತ್ತು ನೈಟ್ ಅನ್ನೋದ್ರಾಗ. ಎಸ್, ಇಲ್ಲಿ ಬಂದು ಇಲ್ಲಿ ಒಂದು ಸಣ್ಣ ಫಾಲ್ಸ್ ಐತೆ, ಅದೇ ಅಂದ್ಮೇಲೆ ಅಲ್ಲಿ ತೋರಿಸ್ತೀನಿ. ಇಲ್ಲಿ ಇನ್ನೊಂದು ವ್ಯೂ ತೋರಿಸ್ತೀವಿ, ಸೈಕ್ ನೋಡ್ರಿ. ಎಸ್, ಫುಲ್ಲು ಮೋಡ, ಕೆಳಗಡೆ ಎಲ್ಲ ಬೆಟ್ಟ ಇರೋದು, ಫುಲ್ಲು ಮೋಡ, ಅಲ್ಟಿಮೇಟ್. ಏ ಸೈಕ್ ಐತ್ಲೆ ಹೌದಾ? ನೋಡಿ ನೀರ ಕೆಳಗಡೆ ನೆಲನ ಕಾಣವಲ್ಲ ಅವನ. ಫುಲ್ಲು ಅಲ್ಲಿ ನೋಡ್ರಿ ಮ್ಯಾಲ ಅದ. ಈ ಕಡೆ ಫಾಗ್ ನೋಡಿ, ನೋಡ ಫಾಗ್. ಈ ಕಡೆ ಯಾವ್ದ ಟೆಂಪಲ್ ಬೇರೆ ಟೆಂಪಲ್ ಒಂದ್ ಐತಿ ಇಲ್ಲಿ. ಹೋಗ್ಬರ್ರಿ, ಹೋಗ್ಬರ್ರಿ. ಏ ಓದ್ತಾಳೆ.
ಏ, ಭಾಳ ಕೆಳಗೈತೆ.
ಏ ಇಲ್ಲ ಇಲ್ಲ ಇಲ್ಲೇ ಭಾಳ ಇಲ್ಲ. ಎಸ್, ಫುಲ್ ಅಂದ್ರೆ ಫುಲ್ ಗಾಳಿ, ಚಳಿ ಅಂತೂ ಸೈಕ್ ಐತಿ. ನೋಡ್ಬೋದು ಈ ತರ ಐತಿ ವ್ಯೂ. ಓ ಮೈ ಗಾಡ್, ಎಸ್, ಹೋದ್ಮ್ಯಾಗ ಫುಲ್ ಹಿಂಗ ಪಟ ಪಟ ಸಾಲ ಮಾಡ್ತಾರ. ಅಯ್ಯೋ ಸಂದೀಪ, ಇನ್ನೊಂದು ಅಲ್ಲಿ ಕೆಳಗಡೆ ಬಂದ್ರೆ ಇನ್ನೊಂದು ವ್ಯೂ. ಸೈಕ ಹೆಂಗಿದೆ? ಇರ ಇರ ಚಳಿ ಇವತ್ತು ಅವೇ
ಇಂಥ ಚಳಿಯಲ್ಲಿ ಬಿಸಿ ಬಿಸಿ ಚಾ ಕುಡಿಸಿದ್ರೆ.
ಫುಲ್ ಇದೇ ಫಾಲ್ಸ್. ಯಾವ ಸೀಸನ್ ಆಗಿ ಯಾವ ಕಾಲದಾಗ ಬಂದ್ರು ನೀವು ಹೆವಿ ಕೂಲ್ ಅಂದ್ರೆ ಹೆವಿ ಕೋಲ್ಡ್ ಇರ್ತೈತಿ. ನಮ್ಮ ಹುಡ್ರ ಅವಾಗೆ ಅಲ್ಲಿ ಅರ್ಧ ಮಂದಿ ಮಾಡ ಬ್ಯಾಡ ಅಂತ ಡಿಸೈಡ್ ಆಗ್ಯಾರ. ನೋಡ ನೀ ಮಾಡಬೇಕ್ಲೆ ಅದಲ್ಲೇ ಅಣ್ಣ ಅದು ಮಾಡ್ತಾರ.
ಮಾಡಿದ್ಮೇಲೆ
ಸಂದೀಪ್ ನೀನೆ <laughs>
ಫಿಫ್ಟಿ ಫಿಫ್ಟಿ ಬ್ರೋ. ಹಾ, ಬ್ರಷ್ ಕೊಟ್ಟಿದ್ದೆ ಎಲ್ಲಿ ಅಲ್ಲಿಗೆ ಹೋಗ್ತಂದ.
ಏನ್ ಫಿಫ್ಟಿ ಫಿಫ್ಟಿ? ಎಸ್, ಈಗ ನಾವು ಸ್ವಲ್ಪ ಹಲ್ಲಿಗಿಲ್ಲಿ ಉಜ್ಜೆ ಆಮ್ಯಾಗ ಯಾವ ಥರ ಏನಂತಂದು ನೋಡಿ ಹೇಳುವ. ಇನ್ನೊಂದು ಮಿನಿ ಯಾವ್ದು ಮಿನಿ ರೇನ್ಬೋ ನೋಡ್ಬೋದು. ಇಲ್ಲಿ ಕಾಣಕತ್ತೈತಲ್ರಿ, ಇದೇ ರೇನ್ಬೋ. ಸ ಹೋಗೋದಾರಲ್ಲಿ ಚಿಕ್ಕಮಂಗ್ಳೂರ್ ಇನ್ನೇನು ಬಿಡಾಕತ್ವಿ, ಊಟ ಟಿಫಿನ್ ಗಿಫಿನ್ ಎಲ್ಲ ಆತು. ಇಲ್ಲಿ ಹೋಗೋದಾರೆ ಸಿರಿ ಅಂತ ಬರ್ತಾಳೆ, ಇದು ನೋಡಕ್ ಮಾತ್ರ ಮರೆಯಕ್ ಹೋಗ್ಬೇಡ್ರಿ, ಅಲ್ಟಿಮೇಟ್ ಇರುತ್ತೆ ಸಿರಿ ಅಂತಂದು. ಎಸ್, ಇದು ನೋಡ್ಬೇಕು ನೋಡಿ. ಇಲ್ಲಿ ಫೋಟೋ ಶೂಟ್ ನಮ್ಮ ಹುಡ್ರ ಗ್ಯಾಪ್ ಸಿಕ್ಕರೆ ಫೋಟೋ ಶೂಟ್ ಹೊಡ್ಯಾಕತ್ಬಿಟ್ರೆ. ನಮ್ಮ ಮಂಜು ಫೋಟೋ ಶೂಟ್ ಆಗಿ ಅದಾರ. ಇಲ್ಲಿ ಬಂದ್ರಂದ್ರೆ ನೀವು ಫಿಲ್ಟರ್ ಕಾಫಿ ಕುಡಿಯೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ, ಅಲ್ಟಿಮೇಟ್ ಇರ್ತೈತೆ. ಓಕೆ, ಮುಂದೇನಾಗ್ತಾ ಅಪ್ಡೇಟ್ ಕೊಡ್ತೀನಿ. Okay, let's Q. ಈಗ ಟ್ರಾವೆಲಿಂಗ್ ಮಾಡಿ ಮಾಡಿ ಸುಸ್ತಾತು. ಅದಕ್ಕೆ ಇಲ್ಲಿ ಯಾವ್ದು ಸಾಗರ್, ಯಾವ್ದಿದು ಊರ? ಹಾ, ಸಂತೆಬೆನ್ನೂರ್ ಕಡೆ ಒಂದು ಪುಷ್ಕರಣಿ ಅಂತ ಐತ್ರಿ. ಹಳೇದ ಹಳೇದ್ ಇದು ಇದು ಪುಷ್ಕರಣಿ ಏನಂತಂದು ಹೇಳ್ತೀವಿ. ಆ ಇದ್ರ ಬಗ್ಗೆ ಡೀಟೇಲ್ ನಿಮಗ್ ಬೇಕಂದ್ರೆ ಇಲ್ಲಿ ತೋರಿಸ್ತೀನಿ ವಿಡಿಯೋದಾಗ. ಓದ್ಕೊಂಬಿಡ್ರಿ, ಪಟ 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 ಪಾಸ್ ಮಾಡ್ಕೊಂಡು ಓದ್ಕೊಂಡು ನಮಗೆ ಏನಂತಂದು ಕಮೆಂಟ್ ಹಾಕ್ರಿ. ಓದೋ ಪೇಷನ್ಸ್ ಈಗ ಇಲ್ಲ, ಅದಕ್ಕೆ ಹುಡ್ರಿ ಈಗ ಸ್ವಲ್ಪ ರೆಸ್ಟಿಗೆ.
ಏ ಸಾಗರ್, ಸರಿ ಅಲ್ಲಿ ಬೇರೆ ಕಡೆ ತೋರಿಸು, ಅವನಿಗೆ ಕೆಳಗೊಂಬಂದು ಹೇಳ್.
ಹೇಳ. ಹ್ಮ್ ಅದಕ್ಕೆ ಈಗ ಪುಷ್ಕರಣಿ, ಆ ಎಸ್, ಇದೇ ಪುಷ್ಕರಣಿ ನೋಡ್ತಿರ್ಬೋದು.
ಮತ್ತೆ ಪುಷ್ಪವತಿ ಎಲ್ಲ ರೀ, ಮತ್ತೆ
ಎಲ್ಲ ಹಳೆ ಬಿಲ್ಡಿಂಗ್.
ಹಾ ಸ್ವಾಮಿ ಸ್ವಾಮಿ ready.
ಹಾ, S.
Hi guys, this is a Pushkarani Nadi. This is the historical place in the Davangere.
ಹಾ
This all Pushkarani Nadi made up of a rock, and also this uh, rocks are uh, came from the Hampi to place here.
ಹಾ ಹಾ ಹಾ
Next, uh, This place is Santa ಏನು Santebennur.
Santebennur.
This is located in near of a Davangere.
ಹಾಂ, yes and subscribe.
Please visit once and share, like and subscribe the channel.
Yes, ಇದು ಕೇಳಿ ನಾ ಪಾಸ್ ಮಾಡಿ ಕೇಳಿ. ಈಗ ಇಲ್ಲಿ ಸ್ವಲ್ಪ ಕಾಲ್ಗಿಲ್ ಸ್ವಲ್ಪ ಕಾಲ್ಗಿಲ್ ಹಲ್ಲಾಡ್ಸ್ಬೇಕು.
ಸ್ವಲ್ಪ ಇಂಗ್ಲೀಷ್ ಅರ್ಥ ಆಗಿಲ್ಲ ಅಂದ್ರೆ
ಸಂದೀಪ್ ಟ್ರಾವೆಲ್ ಮಾಡಿ ಸ್ವಲ್ಪ ಹೆವಿ ಮಾನಸಿಕ ಆಗ್ಯಾನ.
ತಮ್ಮ ನೀನ್
ದಾವಣಗೆರೆ ಬೆಣ್ಣೆ ದೋಸೆ ತಿನ್ನೋ ಮಟ್ಟ ಸಂದೀಪ್ ಚಾರ್ಜ್ ಆಗಲ್ಲ. ಈಗ ಎಲ್ಲಾರು ಬೆಣ್ಣೆ ದೋಸೆ ಕಾಯಕತ್ತಾರ. ಬೆಣ್ಣೆ ದೋಸೆ ಅವನು ಇದ್ರ ಕಡೆ ಐತಂತ, ಹಾಸ್ಟೆಲ್ ಕಡೆ. ತಿಂದ ಜಪ್ಪರ್ ಹೊಡೆದ್ ಬಿಡೋದು. ಏ ಮೀನ್ ಅದಾವಂತ್ರಿ, ಎಗರಂ ಬರ್ರಿ.
ವೀರ ಮಂಡಾಳಕ್ ಮೀನಿಡೇಮ
ಎಂತ ಹುಡ್ರ ಬಿಡ್ರಲ್ಲ, ಥೂ ತೆಗಿರ್ಲ. ಮೀನ ಕಾಣಕತ್ತಿರ್ಬೋದು ನಿಮಗ ಸ್ವಲ್ಪ. ಇದು ನೋಡಿ, ಎಸ್ ಇವೇ ಮೀನ. ಏ ಮಂಡಕ್ಕಿ ಹಾಕ್ರೆ ಹುಡ್ರ, ಮಂಡಕ್ಕಿ ಹಾಕಿದ್ರೆ ಕಾಣ್ತಿತ್ತು. ಇದೇ ಪುಷ್ಕರಣಿ ಇದು.
ಸಮಯ ಸ್ವಲ್ಪ ತೈ
ಎಸ್ ಸಡನ್ ಬಂದ್ವಿ ಎಸ್ ಎಸ್ ಮಾಲಿಗೆ.
ಥೋ ಹಾಕ್ಲಾರ್ದ ಕೂಡ ತೋರಿಸ್ತಾ ಇಲ್ಲಪ್ಪ.
ನಮ್ಮ ದಾವಣಗೆರೆಗೆ ಎಸ್ ಎಸ್ ಮಾಲ್ ಐತ್ರಿ, ಅಲ್ಲಿ ಬಂದ್ವಿ. ಯಾಕಂದ್ರೆ ಈಗ ಚಿಕ್ಕಮಗಳೂರು ನಮ್ದು ಲಾಸ್ಟ್ ಇತ್ತು, ಅದಾದ್ಮೇಲೆ ಈಗ ಮನೆಗೆ ಹೋಗೋದೈತಿ. ಅದಕ್ಕೆ ಸುತ್ತಮುತ್ತ ಎಲ್ಲೆಲ್ಲಿ ಯಾವ್ಯಾವ ಊರಾಗ ಏನೇನು ಕಾಣುತ್ತೆ ಎಲ್ಲೆಲ್ಲೇ ಹೊಂಟಿವಿ. ಹುಡ್ರಿ ಎಲ್ಲಾರು ಫುಲ್ಲು ಹುಮ್ಮಸ್ juice.
S S mall.
ಏ ನಮ್ದೇ ರೀ ಬ್ರ್ಯಾಂಡ್ ರೀ, ಎಸ್ ಎಸ್ ಮಾಲ್ ಅಂದ್ರೆ ನಮ್ದ ಅದು. ಅದಕ್ಕೆ ಈಗ ಎಲ್ಲಾರು ಸೀದಾ ಮಾಲಿಗೆ ಹೋಗ್ತೀರಿ. ಮಾಲ್ ಒಳಗೆ ಹಾ ಅದಕ್ಕೆ ಹೋದ್ಕೊಳ್ಳೋಣ, ಏನೇನೈತೆ ಅಂತ ನೋಡುವ.
ಅಮೌಂಟ್ ಹಾಕಿನ ಈಗ ಒಂದೇ.
Yes, let's go. ಎಲ್ಲ ಇದಾಯ್ತು, ಈಗ ಶಾಪಿಂಗ್ ಎಲ್ಲ ಆಯ್ತು. ಈಗ ಸೀದಾ ನಮ್ಮ ಸಾಗರ್ ಕರ್ಕೊಂಬ ದಾವಣಗೆರೆ ಬಂದು ಡಾ ಬೆಣ್ಣೆ ದೋಸೆ ತಿಂದಿಲ್ಲ ಅಂದ್ರೆ ಅದು ಭಾಳ ಇದು. ಶ್ರೀ ವಸಂತ ಬೆಣ್ಣೆ ದೋಸೆ ಬಂದಿವ್ರಿ. ಆಲ್ಮೋಸ್ಟ್ ಅಲ್ಲಿ ಬೆಣ್ಣೆ ದೋಸೆ ದಾವಣಗೆರೆಗೆ ಆಲ್ಮೋಸ್ಟ್ ಅಲ್ಲಿ ಗೊತ್ತಿರುತ್ತೆ. ನೋಡಮ್ ಟೇಸ್ಟ್ ಹೆಂಗಿರುತ್ತೆ, ಅದ್ರ ಮ್ಯಾಗ ವಿಡಿಯೋನು ಮಾಡವ. ನಮ್ಮ ಫುಡ್
ಟೇಸ್ಟ್ ಇಲ್ಲ
ಅಲ್ಲ, ನೆಕ್ಸ್ಟ್ ವಿಸಿಟ್ ಬಿ ಎಸ್
ಲಾಗ ನಮ್ದು ಫುಡ್ ಲಾಗ್ ಐತಿ, ಅದ್ರಾಗೂ ಬಿಡವ.
ಅಂತ ಹೇಳಿ ಅಲ್ಲ ಸ್ವಾಮಿ ಸಾಗರಿಗೆ.
ಓ ಮೈ ಗಾಡ್, ದೊಡ್ಡದೇ ಐತ್ ಬಿಡಪ್ಪ ಸಾಗರ. ಏ ದೊಡ್ಡದೈತ್ ಬಿಡ್ಲೆ. ಎಸ್, ಶ್ರೀ ವಸಂತ ಬೆಣ್ಣೆ ದೋಸೆ. ಇದು ಅಡ್ರೆಸ್ ಎಲ್ಲಿ ಬರುತ್ತೋ ಗೊತ್ತಿಲ್ಲ, ಆಮ್ಯಾಗ ಹಾಕುವ. ಫೈನಲಿ ಬಂತು ನಮ್ಮ ಎಲ್ಲಾರ್ದು ಬೆಣ್ಣೆ ದೋಸೆ. ಎಲ್ಲಾರು ಫುಲ್ ಬ್ಯಾಟಿಂಗ್ನಾಗ ಬ್ಯುಸಿ ಅದಾರ.
ಹ್ಮ್ ನೀನೇನ್ ಮಾಡ್ತದಿ?
ಎಸ್, ಈಗ ವಿಡಿಯೋ ಮಾಡಕತ್ತೀನಿ ಬ್ರೋ. ಇದು ಸಂದೀಪಿಂದ ಸ್ಪೆಷಲ್ ಬೆಣ್ಣೆ ದೋಸೆ. ಇದೆಲ್ಲರೂ ನಮ್ದು ನಾರ್ಮಲ್ ಮಸಾಲ ಬೆಣ್ಣೆ ದೋಸೆ ಸಂದೀಪಿಂದ ಇದು.
ಮಾಡಿ ನೀನು ಅದು ವಿಡಿಯೋ ತೆಗೆದು
ಸಾಗರ್ ಹೇಳಿ ತರ್ಸಿನಪ್ಪ, ನನಗೆ ಗೊತ್ತಿಲ್ಲ.
ಸಾಗರ್ ಇಲ್ಲಿ ಓನರ್. ಸಾಗರ್ ಏನಂತ ಅದು ನೋಡ್ಬೇಕು, ನೋಡಿ ಟ್ರೈ ಮಾಡ್ತೀವಿ. Okay, yes, let's go. Finally ಎಲ್ಲ ಮುಗೀತು ಟ್ರಿಪ್ ಇಲ್ಲಿಗೆ ಎಂಡ್. ಎಲ್ಲರೂ ಸೇರಿ ಈಗ ಸೀದಾ ಹೊಸಪೇಟೆಗೆ ಹೊಂಟಿವಿ.
Off to hospital.
ಹೆಂಗಿತ್ತ trip experience bro?
Jolly jolly ಎಲ್ಲ ಜಾಲಿ.
Jolly ಅಣ್ಣ.
ಮೂರ್ ದಾಸ್
ಟ್ರಿಪ್ ಯಾವ ಥರ ಇತ್ತ?
Jolly jolly
ಸೈಕ್ ಬ್ರೋ,
ಹಾಂ
ಎಲ್ಲ ಜಾಲಿ.
ಸೈಕ್ ಸೈಕ್.
ಬ್ರೋ, ಟ್ರಿಪ್ ಯಾವ ಥರ ಇತ್ತು ಬ್ರೋ?
ಫುಲ್ಲು ಎಲ್ಲ ಒಂಥರ ಹೆಂಗೆ ಎಂಜಾಯ್ಮೆಂಟ್ ಆಗೈತು, ಚೆನ್ನಾಗಿತ್ತು, ಫುಲ್ಲು ಜಾಲಿ.
ಹೌದಾ? ಟ್ರಿಪ್ ಯಾವ ಥರ ಇತ್ತು? ಏ ಮತ್ತೆ ಯಾರು ಕುಂತಾರ ಒಳಗ?
ಸಾಗರ್.
ಓಕೆ,
ಸೀದಾ ಈಗ ಹೊಸಪೇಟೆ. ಎಸ್, ಇಲ್ಲಿಗೆ ಐದು ದಿನ ಟ್ರಿಪ್ ಮುಗೀತು. ನನ್ನ ಪ್ರಕಾರ ಎಲ್ಲರೂ ಎಂಜಾಯ್ ಮಾಡ್ರಿ. ನಾವಂತೂ ಭಯಂಕರ ಎಂಜಾಯ್ ಮಾಡೀವ್ರಿ. ಸಬ್ಸ್ಕ್ರೈಬ್ ಮಾಡ್ಸೋದು ಮಾತ್ರ ಮರೆಯಕ್ಕೆ ಹೋಗ್ಬಿಡ್ರಿ. ಪೂರಾ ವೀಡಿಯೋ ನೋಡಿದ್ರೆ ಕಮೆಂಟಾಗಿ ಎಸ್ ಹಾಕೋದು ಮರೆಯಕ್ಕೆ ಹೋಗ್ಬಿಡ್ರಿ. ಮತ್ತು ನೀವು ಮಾಡಿರ್ತೀರಿ ಬೇರೆ ಕಡೆ ಮಾಡಿಸ್ರಿ ಅಂತ. Thank you for all your supporting and thank you once again. Yes.